ಅಮೆಂಡ್ಮೆಂಟ್ಗಳನ್ನ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಹೇಳಿದ್ರು. ಅದನ್ನ 42nd amendment ನಲ್ಲಿ ಸೇರಿಸಿದ್ರು. ಸೊ ಯಾವುದೇ ಅಮೆಂಡ್ಮೆಂಟ್ಗಳನ್ನ ನಾವು ಮಾಡಬೇಕು ಅಂತ ಹೇಳಿದಾಗ, ಸಂವಿಧಾನಕ್ಕೆ ಅಮೆಂಡ್ಮೆಂಟ್ಗಳನ್ನ ಮಾಡಬೇಕು ಅಂತ ಹೇಳಿದಾಗ, ನಾವು ಫಸ್ಟು ಸಂವಿಧಾನದ ಈಗಿನ ಆರ್ಟಿಕಲ್ಗಳ ಉಲ್ಲಂಘನೆ ಆಗ್ತಾ ಇದೆಯಾ, ಅದನ್ನು ಫಸ್ಟ್ ನೋಡ್ತಾರೆ. ಎರಡನೇದು, ಕೇಶವಾನಂದ ಭಾರತಿ ಜಜ್ಮೆಂಟ್ ಹೇಳಿದ ಮೇಲೆ ಬೇಸಿಕ್ ಫೀಚರ್ ಅನ್ನುವಂಥದ್ದು ಏನು ಬಂತು, ಈ ಬೇಸಿಕ್ ಫೀಚರ್ನ ವಯೋಲೇಷನ್, ಈ ಪ್ರೊಸೀಜರ್ನ ಆಡಳಿತ ಆರ್ಥಿಕ ಪದ್ಧತಿಯನ್ನ ಅವರು ಕಂಡುಕೊಳ್ಬಹುದು, ನಾವು ಯಾಕೆ ರೆಸ್ಟ್ರಿಕ್ಷನ್ ಮಾಡೋದು? ಆ ಕಾರಣಕ್ಕಾಗಿ ಸೋಷಲಿಸ್ಟ್ ಪದ ಬೇಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು, ಕೆ.ಟಿ. ಶಾ ಅವರ ಅಮೆಂಡ್ಮೆಂಟ್ ಮೂವ್ ಮಾಡಿದಾಗ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ. ಅದೇ ರೀತಿ ಸೆಕ್ಯುಲರ್ ಅನ್ನುವಂತಹ ಪದವನ್ನ ನಾನು ಯಾಕೆ ಸೇರಿಸೋದಿಲ್ಲ ಅಂತ ಹೇಳಿದ್ರೆ, ನಮ್ಮ ಭಾರತದ ಈ ಒಂದು ಭೌಗೋಳಿಕ ಪ್ರದೇಶದಲ್ಲಿ ವಿಭಿನ್ನ ಆಚರಣೆ, ಪದ್ಧತಿ, ಜಾತಿಗಳು ಇದ್ರೂ ಕೂಡ ನಾವು ಯುನೈಟ್ ಆಗಿದ್ದೀವಿ. ಅವತ್ತಿನ ದಿನಗಳಲ್ಲಿ 1652 ಭಾಷೆಗಳನ್ನ ಮಾತನಾಡುವಂತಹ ಜನರು ಇದ್ರು. 1652 ಭಾಷೆಗಳು. ಸೊ ಇವರೆಲ್ಲ
ಸರ್, ಈ ದಿನ ಸಂವಿಧಾನ ಗೌರವ ಅಭಿಯಾನ ಯಶಸ್ವಿಯಾಗಿ ನಡೆದಿದೆ, ತಾವು ಹೇಳಿ ಸರ್.
ಸರ್, ಇವತ್ತಿನ ದಿನ ಏನು ನಾವು ಇವತ್ತು ಬೆಂಗಳೂರಿನ ಮೌರ್ಯ ಸಭಾಂಗಣದಲ್ಲಿ ಸಂವಿಧಾನ ಸನ್ಮಾನ ದಿವಸ್ ಎಂಬ ಒಂದು ಥೀಮ್ನೊಂದಿಗೆ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದು ಸೋಷಿಯಲ್ ಜಸ್ಟಿಸ್ ಹೆಸರಿನಲ್ಲಿ. ಸೊ ಇವತ್ತು ನಮ್ಮ ಬೆಂಗಳೂರಿನ ಕೇಂದ್ರ ಜಿಲ್ಲೆಯ ಕಾನೂನು ಪ್ರಕೋಷ್ಠದ ಎಲ್ಲ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದು. ಇಲ್ಲೊಂದು 150ರಿಂದ 200 ಜನ ವಕೀಲರು ಈ ಸಂವಿಧಾನ ಗೌರವ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಸಿಟಿಸನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ ಒಂದು ಮತ್ತು ಬೆಂಗಳೂರು ಕಾನೂನು ಪ್ರಕೋಷ್ಠ ಕೇಂದ್ರ ಜಿಲ್ಲೆ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ಇವತ್ತು ಈ ಥರದ ವಿಚಾರ ಸಂಕಿರಣಗಳು ಜನಸಾಮಾನ್ಯರಿಗೆ ನಾವು ವ್ಯಕ್ತಪಡಿಸಬೇಕಾಗಿದೆ, ಜನಸಾಮಾನ್ಯರಲ್ಲಿ ಚರ್ಚೆಯನ್ನು ಮೂಡಿಸಬೇಕಾಗಿದೆ. ಏನು ಹಿಂದೆ ಸಂವಿಧಾನದಲ್ಲಿ ಬದಲಾವಣೆ ಆದಂತಹ ಸಂದರ್ಭಗಳಿರ್ಬೋದು, ಇವತ್ತಿನ ದಿನಮಾನಗಳಲ್ಲಿ ಸಂವಿಧಾನದಲ್ಲಿ ಏನು ಬದಲಾವಣೆ ಆಗಿದೆ, ವಾಸ್ತವ ವಿಚಾರಗಳನ್ನು ಜನಸಾಮಾನ್ಯರಿಗೆ ತಿಳಿಸುವಂಥ ಕೆಲಸ ಹೆಚ್ಚೆಚ್ಚು ಮಾಡಬೇಕಾಗಿದೆ. ಹಾಗಾಗಿ ಈ ಒಂದು citizens for social justice banner ಇಡೀ ರಾಜ್ಯದಲ್ಲಿ ಈ ಥರ ವಿಚಾರ ಸಂಕಿರಣಗಳು ಎಲ್ಲ ಕಡೆ ನಡೀತಾ ಇದೆ. ಇದೇ ಶನಿವಾರ ಕೇಂದ್ರ ಕಾನೂನು ಸಚಿವರೊಟ್ಟಿಗೆ ಧಾರವಾಡ ಹುಬ್ಳಿನಲ್ಲೂ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ನಡೆಯುತ್ತಿದೆ. ಹಾಗಾಗಿ ಇವತ್ತಿನ ದಿವಸ ನಾವು ಬೆಂಗಳೂರಿನಲ್ಲಿ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡು ಯಶಸ್ವಿ ಕಾರ್ಯಾಗಾರವನ್ನು ಮಾಡಲಿಕ್ಕೆ ನಮ್ಮ ಅನೇಕ ಹಿರಿಯ ಗಣ್ಯರು ಸಹಕಾರಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಅರ್ಥಪೂರ್ವ ಕಾರ್ಯಕ್ರಮ ನಡೆದಿದೆ ಅಂತ ನಾನು ಭಾವಿಸಿದ್ದೇನೆ.
ಸರ್, ಸಭೆಯಲ್ಲಿ ಮಾತಾಡ್ತಾ ಇದ್ದಾಗ ಸಂವಿಧಾನ ಮೀಸಲಾತಿ ಬಗ್ಗೆ ಮಾತಾಡ್ತಾ ಇದ್ರು. ಭಾಳಷ್ಟು ಕಾನೂನು ತೊಡಕುಗಳಿದೆ. ಬಟ್ ಅದು ಮೀಸಲಾತಿ ಜಾರಿಗೆ ಆದರೆ ಒಂದು SC, ST, OBC ಅವರು ಅಲ್ಲಿ ವಿದ್ಯಾವಂತರು ಏನಿದ್ದಾರೋ ಅವ್ರಿಗೆಲ್ಲ ಒಳ್ಳೆ ಅನುಕೂಲ ಆಗುತ್ತೆ. ಅದ್ರ ಬಗ್ಗೆ ತಾವೊಂದು ಎರಡು ಮಾತಾಡಿ.
ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಸಂವಿಧಾನದಲ್ಲಿ ಇನ್ನೂ ಹೆಚ್ಚು ಅವಕಾಶಗಳನ್ನು ಕಲ್ಪಿಸಿಕೊಡುವಂಥ ಕೆಲಸಗಳು ಬಿಜೆಪಿ ಸರ್ಕಾರದಿಂದ ಆಗಬೇಕಾಗಿದೆ. ಈಗಾಗಲೇ ಇಂದಿರಾ ಗಾಂಧಿ ಅವರಿದ್ದಂಥ ಸಂದರ್ಭದಲ್ಲಿ ಏನು ಸಂವಿಧಾನದಲ್ಲಿ ಆದಂಥ ಬದಲಾವಣೆಗಳಿರ್ಬೋದು, ವಾಜಪೇಯಿ ಇದ್ದಂಥ ಸಂದರ್ಭದಲ್ಲಿ ಆದಂಥ ಬದಲಾವಣೆಗಳು, ಈಗ ನರೇಂದ್ರ ಮೋದಿ ಅವರ ಸಂದರ್ಭದಲ್ಲಿ ನಡೆದಂಥ ಸಂವಿಧಾನದ ಸಂಪೂರ್ಣ ವಿಚಾರಗಳನ್ನು ವಿಚಾರ ಸಂಕಿರಣದಲ್ಲಿ ನಾವು ವಕೀಲರ ಮುಂದೆ ಹೇಳುವಂಥ ಕೆಲಸ ಮಾಡಿದ್ದೇವೆ. ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮಗಳು ಸಾರ್ವಜನಿಕ ವಲಯದಲ್ಲಿ ಈ ಥರ ನಡೀಬೇಕಾಗಿದೆ. ವಾಸ್ತವ ಸತ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ವಾಸ್ತವ ಸತ್ಯ ಇನ್ನೂ ಜನಕ್ಕೆ ಹೆಚ್ಚು ಒಂದು ಪರಿಚಯ ಆಗಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತೇನೆ.